ಊಟ ಕೊಡಲ್ಲ ಅಂತಂದರು. ನಾನು ಹಂಗೆ ವಾಪಸ್ ಬಂದೆ.
ಅಣ್ಣ, ತಿನ್ನಕ್ಕೆ ಏನಾದ್ರು ಕೊಡ್ಬೇಕು?
ಏನ್ ತಿನ್ನಕ್ಕೆ ಇವಾಗೇ ಬಂದೆವು, ತಿನ್ನಕ್ಕೆ ಏನ್ರ ಕೊಡು ಅಂತಾರೆ. ಇವಾಗೇ ಬಂದೆ ನಾವು ಬಿಸ್ಕತ್ ಮಾಡ್ತೇವೆ.
ಹೊಟ್ಟೆ ಹಸಿತೈತೆ ಏನಾದ್ರು.
ಹಿಂಗೆ ಹಸು ಆಯ್ತದ, ನಮ್ದು ಬಿ ಹಸು ಆಗ್ತದಲ್ಲ, ಯಾರಿಗ್ ಹೇಳರಿ, ನಮ್ದು ಬಿ ಹಸು ಆಗ್ತದ. ಇಲ್ಲಿ ಕೂಡತ್ತಿದ್ದೆವು.
ಹ್ಞೂ.
ಎಲ್ಲರದ್ದು ಅದೇ ಇರ್ತಾವಣ. ಏನ್ ಮಾಡ್ಬೇಕು, ಎಲ್ಲರೂ ಕೆಲಸ ಮಾಡ್ಕೋಬೇಕು, ಕೆಲಸ ಮಾಡ್ಕೋಬೇಕು ಎಲ್ಲಾರ.
ಹಾಂ, ಕೆಲಸ ಯಾರು ಕೊಡಲ್ಲ.
ಕೇಳಿದ್ರೆ ಕೊಡ್ತಾರಣ್ಣ, ಕೊಡಲ್ಲ ಅಂದ್ರೆ ಹಂಗೆ ಹಿಂಗೆ ಎಷ್ಟ್ ದಿವಸ ಅಂತ ಇದ್ ಮಾಡ್ಕೋಬೇಕು, ಕೆಲಸ ಮಾಡ್ಕೋಬೇಕು, ಇದು ನಡಿಬೇಕು ಅದು ನಡಿಬೇಕು.
ಕೆಲಸ ಆಯ್ತಾ?
ಎಲ್ಲಿ ಕೆಲಸ ಇಲ್ಲೇ ವ್ಯಾಪಾರ ಇಲ್ಲ ಅಂತ ನಾವೇ ಹೇಳೋದು, ಕೆಲಸ ಆಯ್ತಾ ಅಂತ ಕೇಳ್ತೀರಿ. ಏನ್ ನಾವು
ಹೋಗು ಆ ಕಡೆ ಹೋಗು. ಹೋಗ್ತೀನಪ್ಪ. ಆಯ್ತಲ್ಲ, ಕೊಟ್ರಲ್ಲ.
ಹೋಗೋಣ.
ಕೆಲಸ ಇದೆ, ಬರ್ತೀರಾ ಸರ್?
ಹೇಳಿ, ಏನ್ ನಿಮ್ಮ ಹೆಸರು? ನಿಮ್ಮ ಹೆಸರೇನು?
ಸಂಗಪ್ಪ.
ಸಂಗಪ್ಪ ಅಂತ. ಓಕೆ, ನೋಡಿ, ಇವರು ಕೇಳಿದ ತಕ್ಷಣ ಕೊಟ್ರು. ನಿಮ್ ಒಳ್ಳೆ ಮನ್ಸಿಗೆ ಒಳ್ಳೇದಾಗ್ಲಿ. ಕೇಳಿದ ತಕ್ಷಣ ಕೊಟ್ರಿ. ಇನ್ನೊಬ್ರು ಹೊಟ್ಟೆ ತುಂಬಿಸೋದು ಬಂದ್ಬಿಟ್ಟು ಕಷ್ಟದ ಕೆಲಸ. ಇನ್ನೊಬ್ರು ಹೊಟ್ಟೆ ತುಂಬಿಸೋದು ದೇವ್ರಿಗೆ ಸಾಲ ಕೊಟ್ಟಂಗೆ.
ಅದೇ ಅದಲ್ಲ ಅಣ್ಣ, ಎಲ್ಲರದ್ದು ಮಜ್ಬೂರಿ ಇರ್ತದೆ. ನಾವು ಉಣ್ಬೇಕು, ಇದ್ದಿಂದ್ರಾಗೆ ಯಾರ ಕೇಳ್ಕೊತ ಬಂದ್ರೆ ಅವ್ರಿಗೆ ಕೊಡ್ಬೇಕು, ಅದೇ ಇರ್ತಲ್ಲ.
ಹೌದೌದು. ನಿಮ್ಮ ಒಳ್ಳೆ ಗುಣ ಇಷ್ಟ ಆಯ್ತು. ಅಂದ್ರೆ ಇದು ಒಂದು SOCIAL EXPERIMENT VIDEO. ಯಾರನ್ನ ಹಸ್ಕೊಂಬಂದ್ರೆ ಏನಾದ್ರು ಕೊಡ್ತಾರಾ ಅಂತ ಒಂದು SOCIAL EXPERIMENT VIDEO ಮಾಡ್ತಾ ಇದ್ದಿದ್ದು. ಸೊ ತುಂಬಾ ಇಷ್ಟ ಆಯ್ತು. <laughs> ನೀವು ಕೇಳಿದ ತಕ್ಷಣ ಕೊಟ್ರಿ. ಇನ್ಮೇಲೆ ನಿಮ್ಮ ಬಿಸ್ನೆಸ್ ತುಂಬಾ ಚೆನ್ನಾಗಿರ್ಲಿ, ಸರಿನಾ?
ಇಲ್ಲಪ್ಪ, ಹಂಗಿಲ್ಲ, ಆಯ್ತ.
ಓಕೆ, ಇದ್ರದ್ದು ಎಷ್ಟು?
ಇಲ್ಲ ಇಲ್ಲ
ಎಷ್ಟು? 100 ರೂಪಾಯಿ ಕೊಡು.
ಇಲ್ಲ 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 ಇಲ್ಲ, ಇಲ್ಲ ಏನಿಲ್ಲ.
ಅಣ್ಣನ್ ತೋರಿಸಿ. ಕೈ ಗಲೀಜಾಗಿದೆ ಇಲ್ಲಿ. ಜೊತೆ ತಿನ್ನಕ್ಕೇನಾದ್ರು ಕೊಡ್ಲಿ. ಆಯ್ತು.
ಬಂದ್ಬಿಟ್ಟು ಊಟ ಕೊಡಲ್ಲ ಅಂತಂದ್ರು. ನಾನು ಹಂಗೆ ವಾಪಸ್ ಬಂದೆ. ಅವ್ರು ಕೊಡಲ್ಲ ಅಂದಿದ್ದು ಏನಕ್ಕೆ ಅಂತಂದರೆ, ಅವ್ರು ಆ್ಯಕ್ಚುಲಿ ಭಯ ಬಿದ್ರು ಅಂತ ಅನ್ಸುತ್ತೆ. ಲೇಡೀಸ್ ಇದ್ದಿದ್ದು, ಆ ಒಕ್ಕ ಭಯ ಬಿದ್ರು ಅಂತ ಅನ್ಸುತ್ತೆ. ನಾನು ಈ ಥರ ಊಟಲ್ಲಿ ಹೋಗ್ಬಿಟ್ಟು ಹೋಗಿ ಕೇಳಿದ್ರೆ ಪಾಪ ಭಯ ಬಿದ್ದು ಇಲ್ಲ ಅಂದ್ರು ಅನ್ಸುತ್ತೆ. ಬೇರೆ ಥರ ಹೋಗಿ ಕೇಳಿದರೆ ಕೊಟ್ಟಿರ್ಬೋದು, ಕೊಟ್ಟಿರ್ತಿದ್ರು ಅಂತ ಅನ್ಸುತ್ತೆ. ಪಾಪ ಒಳ್ಳೆಯವರೇ ಅವರೆಲ್ಲ, ಯಾವತ್ತೂ ಅನ್ನ ಹಾಕೋರೆಲ್ಲ ಯಾವತ್ತೂ ಆ ಥರ ಮಾಡಲ್ಲ. ನಮ್ಮಿಂದ ತಪ್ಪಾಗಿದೆ, ಸಾರಿ. ನಿಮ್ಮಿಂದ ಅಂತೂ ಏನೂ ತಪ್ಪಾಗಿಲ್ಲ. ಅನ್ನದಾತ ಸುಖಿ ಭವ.
ಟೀ ಕೊಡಮ್ಮ, ಟೀ ಬಂದು ಕೊಡಿ. ಟೀ ಕೊಡೋಣ. ಟೀ ಬಂದು ಕೊಡಿ ನಮಗೆ. ಇದೊಂದು SOCIAL EXPERIMENT VIDEO ಮಾಡ್ತಾ ಇದ್ವಿ. ಯಾರಾದರೂ ಊಟ ಏನಾರ ಕೇಳಿದ್ರೆ, ಬನ್ನು ಬಿಸ್ಕೆಟ್ ಏನಾರ ಕೇಳಿದ್ರೆ ಕೊಡ್ತಾರ ಅಂತ. ನೀವು ಕೇಳಿದ ತಕ್ಷಣ ಕೊಟ್ರಿ, ಖುಷಿ ಆಯಿತು. ಒಳ್ಳೇದಾಗಲಿ ನಿಮಗೆ, ವ್ಯಾಪಾರ ಚೆನ್ನಾಗಾಗಲಿ. YouTube channel the tattoo ghost ಅಂತ ಇದೆ. ಒಳ್ಳೇದಾಗಲಿ. ಕೇಳಿದ ತಕ್ಷಣ ಕೊಟ್ರಿ, thank you so much. ನಿಮ್ಮ ಬಿಸ್ನೆಸ್ ಚೆನ್ನಾಗಾಗಲಿ. ಧನ್ಯವಾದ.
ಅಣ್ಣ, ಹೊಟ್ಟೆ ಹಸಿತೈತೆ, ಊಟ
ಕಸ್ಟಮರ್ಗೆ ಪಾಪ ಒಂದ್ ರೈಸ್ ಕೇಳ್ದೆ, ಅವ್ರು ಇಷ್ಟೇ
ಸ್ವಲ್ಪ.
ಮುದ್ದೆ ಕೊಡ್ಲಾ? ಮುದ್ದೆ ತಿಂತ್ಯಾ? ಇಲ್ಲೇ ತಿಂತ್ಯಾ? ಇಲ್ಲೇ ತಿನ್ಬಿಡ್ತೀಯಾ? ಇಲ್ಲೇ ತಿನ್ನೋದಾದ್ರೆ ಕೊಡ್ತಾರೆ.
ಅನ್ನ ಇಲ್ಲ.
ಇಲ್ಲ, ಖಾಲಿ ಆಯ್ತು. ಅನ್ನ ಖಾಲಿ ಆಯ್ತು. ಕ್ಲಬ್ಬಲ್ಲಿ ಕೆಲಸ ಮಾಡೋದು
ನಾನು ಚಿಕನ್ ಕೊಡೋದು.
ನೋಡಿದಿರಾ?
ಏ ನಮ್ ಟ್ಯಾಟೋ ಇವರು.
ಹಸ್ದವ್ರಿಗೆ ಅನ್ನ ಹಾಕೋದು ತುಂಬಾ ಒಳ್ಳೆ ಕೆಲಸ.
ಏ ಅಣ್ಣ, ಏನಣ್ಣ ಎಷ್ಟು ಜನ ಕೊಟ್ರಣ?
ತುಂಬಾ ಖುಷಿ ಆಯ್ತು.
ಫಾಲೋವರ್ ಬೈ
ಸೀರಿಯಸ್ ಆಗಿ
ಎಷ್ಟು ಜನಕ್ಕೆ ನಾವು ಕೊಟ್ಕೊಳ್ತೀವಿ ಇಲ್ಲಿಂದ ಅಂದ್ರೆ ನೀವು ನಂಬಲ್ಲ.
ಒಳ್ಳೆ ಕೆಲಸ.
ಎಷ್ಟು ಜನ ಇಲ್ಲ ಅಣ್ಣ, ಎಷ್ಟೋ ಜನ ಬರ್ತಾರೆ, ಊಟ ಮಾಡ್ತಾರೆ, ತಗೊಂಡ್ ಹೋಗ್ತಾರೆ. ನಾವು ಈಗ 2 ರೂಪಾಯಿ 10 ರೂಪಾಯಿ ಇಲ್ಲ ಅಂತಾರೆ, 20 ರೂಪಾಯಿ ಇಲ್ಲ ಅಂತಾರೆ.
ಅವ್ರಿಗೆ ಊಟಕ್ಕೆ ಊಟ ಇಲ್ಲ
ಏನು
ನೋಡಿ,
ಅನ್ಬಾರ್ದು.
ಯಾರಿಗೂ ಮೋಸ ಮಾಡಲ್ಲ.
ನಾನೇನಂತ ಗೊತ್ತಾ?
ಇಲ್ಲಿ ಅನ್ನ ಕೇಳಿದ್ರಿ.
ನಾನೇನಂತ ಗೊತ್ತಾ ಹೇಳ್ರಿ, ಎಲ್ಲ ಏನ್ ಬೇಕಾಯ್ತಲ್ಲ.
ಅಂದ್ರೆ ಲಾಸ್ಟ್ ಖಾಲಿ ಆಗಿದ್ರು ನೀವು ಇರೋದನ್ನ ಅಡ್ಜಸ್ಟ್ ಮಾಡಿ ಕೊಟ್ರಿ, ತುಂಬಾ ಖುಷಿ ಆಯ್ತು. ಆ ಹಸ್ದವ್ರಿಗೆ ಅನ್ನ ಹಾಕದ್ ಬಂದ್ಬಿಟ್ಟು ದೇವ್ರಿಗೆ ಸಾಲ ಕೊಟ್ಟಂಗೆ. ಯಾರನ್ನ ಹಸ್ದವ್ರು ಬಂದ್ರೆ ಜನ ಯಾವ ತರ ರಿಯಾಕ್ಟ್ ಮಾಡ್ತಾರೆ ಅಂತ ಇದೊಂದು SOCIAL EXPERIMENT VIDEO ಮಾಡ್ತಾ ಇದ್ವಿ.
ಇಲ್ಲ ಅಣ್ಣ, ಯಾರೇ ಬರ್ಲಿ, ದುಡ್ಡಿರ್ಲಿ ಇಲ್ದೇ ಹೋಗ್ಲಿ, ಒಂದೇ ರಿಯಾಕ್ಷನ್.
ನಮ್ಮ ಹೋಟ್ಲಲ್ಲಿ ಮಾತ್ರ ಊಟಕ್ಕೆ ಮಾತ್ರ ಯಾವತ್ತಿಲ್ಲಿ ನಮ್ಮ ಮನ್ಸೇ ಕರಗ್ಬಿಡ್ತದೆ.
ಯಾಕೆಂದ್ರೆ
ಅದು ಮೇನ್.
ಜನ ಬರ್ತಾರೆ.
ತುಂಬಾ ಖುಷಿ ಆಯ್ತು.
ಈಗ ಎಷ್ಟು ಜನ 10 ರೂಪಾಯಿ 20 ರೂಪಾಯಿ ಇಲ್ಲ ಅಂತಾರೆ.
ಯಾಕಣ್ಣ ಬನ್ನಿ ಬನ್ನಿ ಅಣ್ಣ.
ಅವನ್ ಬರಲ್ಲ.
ಬರ್ರಿ ಬರ್ರಿ
ಪಾಪ ಅವರು ಇದ್ ಮಾಡ್ಕೊಟ್ರು.
ಹಾ, ನಮ್ಮ ಹೆಸರು ರಾಜು ಅಂತ.
ನಿಮ್ಮ ಹೆಸರು? ರಾಜು ಅಂತ.
ನೋಡಿಲ್ಲ ಟ್ಯಾಟೋ
ನೋಡಿ, ಈ ಕಡೆ ರಾಜು ಅಂತ ಅಣ್ಣನ ಹೆಸರು. ಇದು ಬಂದು ಇಲ್ಲಿ ಲೊಕೇಶನ್ ಯಾವ್ದು ಇದು?
ಇದು ಕ್ಲಬ್ ಸರ್ಕಲ್.
ಇದು ಕ್ಲಬ್ ಸರ್ಕಲ್ ಅಂತ. ಇಲ್ಲಿ ಬಂದು SOCIAL EXPERIMENT VIDEO ಮಾಡೋಣ, ಯಾರನ್ನ ಹಸ್ದವ್ರು ಬಂದ್ರೆ ಯಾವ ತರ ರಿಯಾಕ್ಟ್ ಮಾಡ್ತಾರೆ ಹೋಟ್ಲ್ ಅವರು ಅಂತ. ಸೊ ಇವ್ರು ಬಂದ್ಬಿಟ್ಟು ಕೇಳಿದ ತಕ್ಷಣ ಫಸ್ಟ್ ರೈಸ್ ಇಲ್ಲ ಅಂತ ಅಂದ್ರು. ಅದಾದ್ಮೇಲೆ ಕೊಟ್ರು. ಫಸ್ಟ್ ಅವರು ಕೊಡೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ರಿ, ಯಾಕಂದ್ರೆ ಈ ಡ್ರೆಸ್ ಯಾಕೆ ಏನಾದ್ರು ತೊಂದ್ರೆ ಆಗ್ಬೋದು ಅಂತ.
ಹೇಳ ಅದ್ರಲ್ಲೇನಿಲ್ಲ, ಇಲ್ಲ
ಇರ್ಲಿ ಇರ್ಲಿ, ಮಾತಾಡಿ ಮಾತಾಡಿ.
ಅದು ನಾರ್ಮಲ್ ಆಗಿ ಈ ತರ ಬಂದ್ರೆ ಎಲ್ಲಾರು ಏನೋ ತೊಂದ್ರೆ ಮಾಡ್ಬಿಡ್ತಾರೇನೋ, ಹುಚ್ಚನೇನೋ
ಅದೇ ಮಾಸ್ಕ್ ಹಾಕಿದ್ರಲ್ಲ ಅದಕ್ಕೆ
ಅವೆಲ್ಲ ಏನಿಲ್ಲ.
ಅನ್ನೋ ತರ. ಅದು ನಾರ್ಮಲ್ ಅದು ನಾರ್ಮಲ್ ಅದು.
ಕೇಳ್ದ, ಮಾಸ್ಕ್ ಹಾಕಿದ್ರ ಅಂತ ಕೇಳ್ದ ಅಷ್ಟೇ.
ಇನ್ನೊಬ್ರಿಗೆ ಕೊಡುವಂತ ಒಳ್ಳೆ ಗುಣ ಇವ್ರಿಗಿದೆ. ರಾಜು ಅಣ್ಣನ್ಗೆ ಭಗವಂತ ಒಳ್ಳೇದ್ ಮಾಡ್ಲಿ. ಇವ್ರ ಬಿಸ್ನೆಸ್, ನಿಮ್ ಬಿಸ್ನೆಸ್ ಇನ್ಮೇಲಿಂದ ತುಂಬಾ ಚೆನ್ನಾಗಿರ್ಲಿ ಅಣ್ಣ.
ಆಯ್ತು
ಓಕೆ, ನಮ್ದು ಯೂಟ್ಯೂಬ್ ಚಾನಲ್ಗೆ ಹಾಕ್ತೀವಿ ಇದನ್ನ, ಒಳ್ಳೇದಾಗ್ಲಿ.
ಆಯ್ತು,
ನಾವ್ ನೋಡ್ತಾ ಇರ್ತೀನಿ.
ತುಂಬಾ ಖುಷಿ ಆಯ್ತು.
ಇಲ್ಲೇ ಇವ್ರದೇ ಇಲ್ಲೇ ನಮ್ಮ ಇದ್ರ ಹತ್ರನೇ ಇದೆ ಟ್ಯಾಟು.
ನೋಡ್ತೀವಿ ನಾವೆಲ್ಲಾರು ನೋಡ್ತೀವಿ.
ಹೌದಾ?
ನೋಡ್ರಿ, ನಿಮ್ ಮಾಸು ತೆಗ್ದಟ್ಟಿ ಎಷ್ಟ್ ಜನ ಬಂದ್ರು.
ಸರ್, ನಮ್ ಟ್ಯಾಟು ಹಾಕ್ಸ್ಬೇಕು. ಮುದುಮಲೆ ರೋಡ್.
ಬೈ, ಆಮೇಲೆ ಇನ್ನೊಂದು, ಬೆಂಗಳೂರಲ್ಲಿ ನಾಯ್ಸ್ ಮಾಡಬಾರ್ದು. ಆರ ನೋಡಿದ್ರೆ ನಿಮ್ದೇ ಓಡ್ಸಕ್ ಹೇಳಿ. ಅದೊಂದು ಮಾಡಿಸಿ ನಿಜ.
ಶಬ್ದ ಮಾಲಿನ್ಯದ ಬಗ್ಗೆ ಮಾಡ್ಬೇಕಲ್ವಾ?
ಕರ್ಕೊಂಡು ಹೋಗ್ತೀನಿ ಬೇಕಾದ್ರೆ. ನಾನು 50 ಕಿಲೋಮೀಟರ್ ಓಡಿಸ್ತೀನಿ. ಆರ ನೋಡಿದೆ ಓಡಿಸ್ಕೊಂಡು ಹೋಗ್ತೀನಿ. ಸುಮ್ನೆ ಆರ ನೋಡಿತಾರೆ, ಎಲ್ಲಿಂದ ಹೊರಗಡೆ ಬಂದ ಅದನ್ನ
ಅದ್ರ ಬಗ್ಗೆ ಒಂದು ಕಾಮಿಡಿಯಾಗಿ ಒಂದು ವಿಡಿಯೋ ಮಾಡ್ಕೊಡ್ತೀವಿ.
ಮಾಡಿ, ಅದನ್ನ ಮಾಡಿ.
ಖಂಡಿತ.
ತುಂಬಾ ಖುಷಿ. ಆರ ನೋಡಿಬಾರ್ದು, ಸುಮ್ನೆ ಆರ ನೋಡ್ಕೊಂಡು ಹೋಗ್ತಾ ಇರ್ತಾರೆ.
ನಾನು ಹೊಟ್ಟೆ ಊಟ ಮಾಡ್ಕೊಂಡು ಬಂದೆ.
ಟೇಸ್ಟ್ ಮಾಡ್ಲೇಬೇಕು ನೀವು, ಕೊಟ್ಟಿದ್ದೀವಿ.
ಖಂಡಿತ ಖಂಡಿತ ಮಾಡ್ತೀವಿ. ಯೂಟ್ಯೂಬ್ ಅಲ್ಲಿ ಹಾಕ್ತೀವಿ ನೋಡಿ. The tattoo ghost ಅಂತ ಇದೆ, ಇನ್ಸ್ಟಾಗ್ರಾಮ್ the tattoo ghost ಅಂತ ಇದೆ.
ಸರ್, ನಾನು ಟ್ಯಾಟೂ ಹಾಕ್ಸ್ಬೇಕು, ಎಲ್ಲಿ ಬರ್ಬೇಕು?
ಅಲ್ಲೇ.
ಮುದ್ದೇನಪಾಳ್ಯ. ನಂದು ಲೊಕೇಶನ್ ಇದೆ ನೋಡಿ, ನಾನು ಇನ್ಸ್ಟಾಗ್ರಾಮ್.
ಸರ್, ನಿಮ್ಮ ಹತ್ರ ಎನ್ಫೀಲ್ಡ್ ಐತೆ, ನಿಮ್ ಜೊತೆ ಇನ್ನೊಬ್ರು ಸರ್ಕಲ್ ಅಲ್ಲಿ ಜೊತೆಲಿ ಕೂತಿರ್ತಾರೆ.
ಲಾಸ್ಟ್ ಟೈಮ್ ರಸ್ತೆದಲ್ಲಿ ಬಿಟ್ಟು
ಓಕೆ.
ಓಕೆ ಬಸ್, ಆಯ್ತು.
ನೋಡಿ ಬರ್ತೀನಿ. ಒಳ್ಳೇದಾಗ್ಲಿ ಅಣ್ಣ, ನಿಮ್ಮ ಬಿಸ್ನೆಸ್ ಇನ್ಮೇಲೆ ಚೆನ್ನಾಗಿರ್ಲಿ.
ನಿನ್ನೆ ಬಂದ್ಬಿಟ್ಟು ಒಂದು ಹೋಟ್ಲಲ್ಲಿ 200 ಜನ ಊಟ ಹಾಕ್ಸಿದ್ರು.
ಇರ್ಲಿ ಇರ್ಲಿ, ಅದು ನೋಡ್ತಾರೆ ಬಿಡಿ, ಹೇಳ್ಕೊಳ್ಳೋದು ಬೇಡ,
ಅದ್ರ ಮೇಲೆ ಇದನ್ನ ಮಾಡ್ತಿರೋದು.
ನಮ್ಗೆ ಕೇಳೋದೇ ಇಲ್ಲ.
ಇನ್ನೊಬ್ರು ವಿಡಿಯೋ ಮಾಡೋರು ನನ್ನ ಹತ್ರ ಇದೇ ಡ್ರೆಸ್ ಅಲ್ಲಿ, ಈ ಡ್ರೆಸ್ ಆದ್ರೆ ವಿಡಿಯೋ ಮಾಡ್ತಾರ.
ಓಕೆ ಅಣ್ಣ, ಒಳ್ಳೇದಾಗ್ಲಿ.
Okay, thank you.
ಇದೇ ವಿಡಿಯೋ.
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇಂಥ ಒಳ್ಳೆ ವ್ಯಕ್ತಿಯನ್ನ ನಾವು ಕಳ್ಕೊಬಾರ್ದು ಫ್ರೆಂಡ್ಸ್, ಬೆಳೆಸಿ ಫ್ರೆಂಡ್ಸ್.
ಅಣ್ಣ, ತಿನ್ನಕ್ಕೆ ಏನಾದ್ರು ಕೊಡ್ತೀರಾ?
ಬಾಣ ಕೊಡೋಣ. ಇಲ್ಲೇ ತಿಂತೀರಾ ಪಾರ್ಸಲ್? ಇಲ್ಲೇ ತಿಂತೀರಾ?
ಹೆಂಗ್ ಕೊಡ್ತೀರಾ? ಹೆಂಗ್ ಕೊಡ್ತೀರಾ?
ಮಸಾಲೆ ಪುರಿ, ಪಾನಿಪುರಿ, ಬೇಲ್ಪುರಿ ಅಷ್ಟೇ ಇರೋದು. ಸೇವ್ ಪುರಿ, ದಹಿ ಪುರಿ.
ಹೌದಾ? ಕೊಡಿ.
ಪಾರ್ಸಲ್ ಕೂಡ ಇಲ್ಲೇ ತಿಂತೀರಾ?
ಇಲ್ಲೇ ಕೊಡಿ. ಕೊಡ್ತೀರಾ?
ತಿನ್ನೋಣ, ಅದ್ರಲ್ಲಿ ಏನಂತೆ.
ಹೌದಾ?
ನಾನು ಅಂತ ಗೊತ್ತು.
ಅದಕ್ಕೆ ಅನ್ಕೊಂಡೆ ನಾನು.
ಇವ್ರು ಕಂಡಿಡ್ಬಿಟ್ಟವ್ರೆ. ಏ, ಗೊತ್ತಾಗೋಯ್ತು ಸರ್, ಕಂಡಿಡ್ಬಿಟ್ಟವ್ರೆ.
ನೀನು
ಹೆಂಗ್ ಗೊತ್ತಾಯ್ತು? ಹೆಂಗ್ ಗೊತ್ತಾಯ್ತು?
ನೋಡ್ತಾ ಇರ್ತೀವಲ್ಲ, ನಮಗೂ ಕೈಲಿ ಮೊಬೈಲ್ ಫ್ರೀ ಇದ್ದಾಗ ನೋಡ್ತಾ ಇರ್ತೀವಿ.
ಬನ್ನಿ. ನಿಮ್ಮ ಹೆಸರು?
ವಿನೋದ್ ಅಂತ.
ವಿನೋದ್ ಅಂತನಾ? ಯಾವ್ದಿದು? ಬೀರೇಶ್ವರ ಚಾಟ್ಸ್. ನೋಡಿ, ವಿನೋದ್ ಅಂತ ಬೀರೇಶ್ವರ ಚಾಟ್ಸ್ ನಮ್ಮ ಫಾಲೋವರ್ಸ್ ಅಂತೆ. ನೋಡ್ತಾನೆ ಇದ್ರೆ ಗೊತ್ತಾಗಲ್ಲ ಅಂದ್ಬಿಟ್ಟು ಏನ್ ನೋಡ್ಕೊಂಡು ಹಿಡಿದ್ರಿ?
ನಮ್ಗೂ ಗೊತ್ತಾಗಲ್ಲ.
ಇಲ್ಲ ಇಲ್ಲ, ಅಷ್ಟೊಂದೆಲ್ಲ ಏನ್ ಫೇಮಸ್ ಇಲ್ಲ.
ಮುಂದೆಗಡೆ ಹೋಗಿ ಎಲ್ಲ ನಾಷ್ಟ ಗೀಷ್ಟ ಎಲ್ಲ ಕೊಡ್ಸಿದಾರ, ಪೂರ್ತಿ ಎಲ್ಲ ನಿಮ್ಗೆ.
ಓಕೆ, ಒಳ್ಳೇದಾಗ್ಲಿ, ನಿಮ್ ಬಿಸ್ನೆಸ್ ಚೆನ್ನಾಗಾಗ್ಲಿ. ಇರ್ಲಿ ಇರ್ಲಿ, ಪರವಾಗಿಲ್ಲ. ಇಲ್ಲ, ಇದೊಂದು SOCIAL EXPERIMENT VIDEO ಮಾಡಿದ್ದು.
ಸ್ವಲ್ಪ ಬನ್ನಿ, ಎಷ್ಟು
ಇಲ್ಲ ಇಲ್ಲ, ಪರವಾಗಿಲ್ಲ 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 ಅಣ್ಣ.
ಹೋಗ್ಲೇಬೇಕಣ್ಣ.
ಪರವಾಗಿಲ್ಲ. ಇವ್ರು ಫಸ್ಟ್ ಕಂಡು ಹಿಡಿದ್ಬಿಟ್ರು, ಕಾರಲ್ಲಿ ಏನೋ ಮೊಬೈಲ್ ಇಟ್ಕೊಂಡು ಏನೋ ಮಾಡ್ತಿದ್ರು ಅಂತ.
ಗೊತ್ತಾಗೋಯ್ತು.
ಅಲ್ಲ, ನೀವು ಅಂತಲ್ಲ, ಯಾರೇ ಬಂದ್ರು ಕೊಡ್ತೀವಿ.
ಅದು ಒಳ್ಳೆ ಗುಣ ನೋಡಿ, ಇನ್ನೊಬ್ರು ಹೊಟ್ಟೆ ತುಂಬಿಸೋದು ಬಂದು ಒಳ್ಳೆ ಗುಣ ಅದು. ಓಕೆ, ನಂಗೇನು ಬೇಡ, ಇರ್ಲಿ ಪರವಾಗಿಲ್ಲ, ಇರ್ಲಿ ಪರವಾಗಿಲ್ಲ ಪರವಾಗಿಲ್ಲ,
ಏ ಇಲ್ಲ ಅಣ್ಣ, ಇಲ್ಲ ಇಲ್ಲ, ತಗೊಳ್ಳೇಬೇಕು ನೀವು. ಇಲ್ಲ ಇಲ್ಲ, ತಗೊಳ್ಳೇಬೇಕು ನೀವು.
ತಿನ್ನಿ, ಅವ್ರಿಗೂ ಹಾಕೊಡ್ತೀನಿ ತಿನ್ನಿ.
ಇರ್ಲಿ ತೊಳಿ. ನೋಡಿ ಇವರು ಮಸಾಲೆ ಪುರಿ ಕೊಟ್ಟಿದ್ದಾರೆ, ತೊಳಿ ಸರ್, ಬೆಸ್ಟ್ ಸರ್, ತೊಳಿ.
ನೀವು ಅಷ್ಟ್ ಮಾಡ್ತೀರಿ, ನಾವ್ ಇಷ್ಟಾರು ಮಾಡ್ಬೋದಾ?
<laughs> ಒಳ್ಳೆ ಗುಣ, ಒಳ್ಳೆ ಗುಣ. ಯಾರಾದ್ರೂ ಹಸ್ಕೊಂಡು ಬಂದ್ರೆ ಈ ತರ ಭಿಕ್ಷುಕರ ತರ ಇರೋರು ಈ ತರದವ್ರು ಬಂದ್ರೆ ಊಟ ಕೊಡ್ತಾರಾ ಇಲ್ವಾ ಅಂತ ಒಂದು ಎಕ್ಸ್ಪೆರಿಮೆಂಟ್.
ಯಾರು ಕಳ್ಸಿದ್ರು ವಾಪಸ್ಸು
ಇರ್ಲಿ ಸಾಕು,
ನಾನು ನೋಡ್ತಾ ಇದೀನಿ, ಅವಣ್ಣ ಹಿಂಗೇ ನೋಡ್ತಿದ್ದೆ, ಅವೇ ಅನ್ಕೊಂಡೆ ಹೋಯ್ದು ಹೋಯ್ದು ಅಂತ.
ಆಯ್ತು,
ದುಡ್ಡು ಕಾಸು ಕೊಡೋದಿಲ್ಲ, ಹೊರ್ತುಂಬ ಊಟ ಮಾತ್ರ ಕೊಡ್ತೀವಿ ನಾವು.
ಒಳ್ಳೇದು ಒಳ್ಳೇದು. ತಳಿ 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 ಸರ್, ತಳಿ. ನಮ್ಮ ಹುಡುಗರು ಆಲ್ರೆಡಿ ಬಂದಿಲ್ಲೆಲ್ಲ ಕುತ್ಕೊಂಡಿದ್ರು, ಎಲ್ಲ ಗೊತ್ತಾಗ್ಬಿಡ್ತೇವೆ ನಾವು. ಇರ್ರಿ.
ಇಲ್ಲ, ಕುತ್ಕೊಂಡಿದ್ದೆಲ್ಲ ನೋಡ್ಲಿಲ್ಲ, ಬಟ್ ನಿಮ್ ಫೇಸ್ ನೋಡಿರಲ್ಲ ಅದು.
ಹಾ, ಒಳ್ಳೇದಾಗ್ಲಿ, ಇನ್ಮೇಲಿಂದ ನಿಮ್ಮ ಬಿಸ್ನೆಸ್ ಚೆನ್ನಾಗಾಗ್ಲಿ. ಬನ್ನಿ ಇಲ್ಲಿ, ಈ ಕಡೆ ಬನ್ನಿ ಸರ್, ಈ ಕಡೆ ಬನ್ನಿ. ಹಾ, ಹತ್ರ ಬನ್ನಿ. ಇವ್ರ ಹೆಸರು ಬಂದು ವಿನೋದ್ ಅಲ್ವಾ ಅಣ್ಣ?
ಹಾ,
ಒಂದು ನಿಮಿಷ, ಒಂದು ನಿಮಿಷ ಬನ್ನಿ, ಈ ಕಡೆ ಬನ್ನಿ. ಇಲ್ಲಿ ಡಿಸ್ಟರ್ಬ್ ಏನಾದ್ರು ಆಗ್ತಾ ಇದೆಯಾ?
ಏ ಏನಿಲ್ಲ,
ಇಲ್ಲ. ಇವ್ರ ಹೆಸರು ವಿನೋದ್ ಅಂತ ಹೇಳಿ. ಇಲ್ಲಿ ಇದು ಯಾವ ಸರ್ಕಲ್ ಇದು?
ಇದು ಹನುಮಂತೇಗೌಡರು ಸರ್.
ಹನುಮಂತೇಗೌಡರ ಮನೆ ಹತ್ರ ಬೀರೇಶ್ವರ ಚಾಟ್ಸ್ ಕಾರ್ನರ್ ಅಂತ ಇವ್ರದ್ದು. ಸೊ ತುಂಬಾ ಚೆನ್ನಾಗಿರುತ್ತೆ ಅನ್ಸುತ್ತೆ ಟೇಸ್ಟ್. ಸರ್ ಚೆನ್ನಾಗಿದೆ, ತಿಂತಾ ಇದೀರಲ್ವಾ? ಸಕ್ಕತ್ತಾಗಿದೆಯಾ? ಓಕೆ, ತುಂಬಾ ಚೆನ್ನಾಗಿದೆಯಂತೆ. ಸೊ ನೀವು ಯಾರನ್ನ ಈ ಕಡೆ ಬಂದಾಗ ದಯವಿಟ್ಟು ಇವರ ಅಂಗಡಿಗೆ ಬನ್ನಿ, ಒಳ್ಳೆ ಮನ್ಸಿದೆ. ಕೇಳಿದ ತಕ್ಷಣ ಕೊಡ್ತೀನಿ ಬಿಡೋಣ ಅಂದ್ರು. ಅವ್ರು ನಂಗೆ ಗೊತ್ತಾಯ್ತೋ ಗೊತ್ತಿಲ್ವೋ ಅದು ಬೇರೆ ವಿಚಾರ, ಆದ್ರೆ ಕೊಡ್ತೀನಿ ಅನ್ನೋ ಒಂದು ಮಾತು ಬಂತಲ್ಲ ಬಾಯಿಂದ. ಸೊ ಅದು ತುಂಬಾ ಖುಷಿ ಆಯ್ತು. ನಿಮ್ಗೆ ಒಳ್ಳೇದಾಗ್ಲಿ ಅಣ್ಣ, ನಿಮ್ ಬಿಸ್ನೆಸ್ ಇನ್ಮೇಲೆ ಚೆನ್ನಾಗಿರ್ಲಿ, ಓಕೆನಾ?
ಬನ್ನಿ, ಫಸ್ಟ್ ತಿನ್ನಿ, ಆಮೇಲೆ ಮಾತಾಡುವ. ವಿಡಿಯೋಸ್ ಯಾರು ಏ ಬಾ, ಏ ಬಾಣೋ, ಅದ್ ಯಾಕಂತ.
ಇರ್ಲಿ ಇರ್ಲಿ, ನಾನು ಈ ಡ್ರೆಸ್ಸಲ್ಲಿ ಇರಕ್ಕಾಗಲ್ಲ, ನಿಮ್ಗೆ ಬಿಸ್ನೆಸ್ ಬೆಲ್ಲ ಹೊಡೆದ ಆಮೇಲೆ ಯಾರೋ ಹೊಡಿತಾನೆ ಹುಚ್ಚ ಅನ್ಕೊಂಡು. ಇರ್ಲಿ, ಆಯ್ತು ಆಯ್ತು,
ತೊಳಿ ತೊಳಿ ತೊಳಿ, ನೀವು ತೊಳಿ. ನೀವು ತಿನ್ಬಿಟ್ಟು ಹೇಳ್ರಿ ಚೆನ್ನಾಗಿದ್ರೆ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿದೆ ಚೆನ್ನಾಗಿದೆ ಅಂದ್ರೆ.
ಓಕೆ, ಇರ್ಲಿ.
ಅಣ್ಣ ತೊಳಿ.
ತುಂಬಾ ಚೆನ್ನಾಗಿದೆ.
ಬೇಲ್ಪುರಿ ತಗೊಂಡಿದ್ರಿ, ತರಕಾರಿ ಇದೆ.
ತುಂಬಾ ಚೆನ್ನಾಗಿದೆ.